ಟೀಮ್ ಅವರು ವೇದಿಕೆ ಮೇಲೆ ಬರಬೇಕು. ಈ ತರದ ಸಂಭ್ರಮಾಚರಣೆಗಳಾದಾಗ ನಮ್ಗೆ ಅನ್ಸುತ್ತೆ ನಿಜವಾಗ್ಲೂ ಚಿತ್ರರಂಗ ಒಂದ್ ಕುಟುಂಬ ಅಂತ.
ಮೋನ
ಅದ್ರಲ್ಲೂ Harshika ಅವರು ಅಂದ ತಕ್ಷಣ ಎಲ್ರಿಗೂ ಒಂದ್ ಸ್ಪೆಷಲ್ ಅಫೆಕ್ಷನ್, ಸ್ಪೆಷಲ್ ಪ್ರೀತಿ.
ವಾಸನೆ.
ಅಮ್ಮ ಬನ್ನಿ.
ಏ ಮುಂದ್ಗಡೆ ಎಲ್ಲ ಕೂತಾರೆ ಪ್ಲೀಸ್.
ಯಾರು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ, ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
ನೂರು ಗ್ರಾಮ್ ಎಲ್ಲ ಸೈಡ್ ಕೊಂಡ್ರಪ್ಪ ಅಲ್ಲಿ.
You are so sweet. ಅದಕ್ಕೆ ಅದ್ರಲ್ಲೂ
ಏ ಮುಂದ್ಗಡೆ ಯಾರ? ಏ ಬ್ರೋ
ಯಾರಪ್ಪ ಅದು?
ಲಕ್ಷ್ಮಿ ಮೇಡಮ್ಗೆ ಒಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಹಾ, ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕರ್ತಿ. ಬ್ಯಾಕ್ ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದ್ ನಿಮಿಷ ಒಂದ್ ನಿಮಿಷ ಮಾಡ್ಲಿ ಅಲ್ಲ? ಓಕೆ. ಹ್ಮ್
ಹಾಂ,
ಹಾಡು ಹೇಳ್ಬೇಕಂತೆ. ಹಾ
ಸ್ನೇಹಪ್ರಿಯ ಹೇಳ್ತಾರೆ ಮೇಡಮ್, ಸ್ನೇಹಪ್ರಿಯ ಹೇಳ್ತಾರೆ ಹಾಡು.
ಶ್ರೀನಿ ಸರ್, ನಿಮ್ ಪಕ್ಕ ಯಾರ? ಅವ್ರ ಅವ್ರ ನಿಮ್ ಪಕ್ಕ ನಿಮ್ ಪಕ್ಕ ಲೆಫ್ಟ್ ಅಲ್ಲಿ ಇರೋರು.
ಹಾ ಕರೆಕ್ಟ್.
ಏ ಯಾರ್ದಪ್ಪ ಫೋನ್ ಅದು?
ಏ ಕೆಳಗಿಳಿಸ್ರಪ್ಪ ಫೋನು.
ಹೊಸಣ ನೋಡು, ಹೊಸಣ ಅಲ್ಲಿ ಫುಲ್.
ಮೋಕ್ಷ ನಂಗೆ ಹೇಳು, ಇಳಿಸ್ತಾನೆ.
ಒಂಚೂರು ಇಷ್ಟು ಕ್ಯೂಟ್ ಆಗಿ ಇದನ್ನ ಏನನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ಲದೆ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ Hagga ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು.
ಅದ್ ಬಿಡು, ಪಾಡು ರೋಲ್ ಆಗುತ್ತೆ.